ನಮ್ಮೂರ ಕೌಟ್ಕೊಪ್ಪ. ನಮ್ಮೂರಾಗ 5 ಮಂದಿ ಬಂದಿದ್ರು. ಸತೀಶ್ ಸಾವ್ಕಾರ ಮನುಷ್ಯರು 5 ಸಮುದ್ರ ತಿರುಗಾಡೋರೆಲ್ಲ ಮಾಡಿದ್ರು. ಮತ್ತು ಒಂದು ಸಲ ಅವ್ರಿಗೆ ಫೋನ್ ಬರ್ತಿದ್ವು ಪದೇ ಪದೇ, ಏನಂತ ಅಂತ, ಏನು ನಡ್ದೈತಿ ಏನಿಲ್ಲ, ಇಲ್ಲೆಲ್ಲ ಕಾಂಗ್ರೆಸ್ ಮಾಡತ್ತಿದ್ವಿ, ನೀವು ಅಲ್ಲಿ ಏನು ಮಾಡತ್ತೀರಿ, ನೀವು ಅಲ್ಲೆಲ್ಲ ಬಿಜೆಪಿ ಮಾಡಿ ಸಾವ್ಕಾರ ಹೇಳಿದರು, ನೀವೆಲ್ಲ ಅಲ್ಲೆಲ್ಲ ಬಿಜೆಪಿ ಓಟ್ ಹಾಕೋದು, ಲಕ್ಷ್ಮೀ ಅಕ್ಕನ ಕೆಡೋದು ಇಟ್ಟು ನಮ್ಮ ಮುಂದೆ ಅವ್ನು ಮಾತಾಡಿದ. 5 ಮಂದಿ ಮಾತಾಡ್ಯಾರ. ನಾವೊಂದು ಬೇದಿ ಅವ್ರು ನಮ್ಮ ಊರಲ್ಲೆಲ್ಲ ಕೂಡಿ, ಯಾರು ಇಲ್ಲಿ ಹೇಳ್ ತಿನ್ನಿಸ್ಬೇಕೈತಿ, ಮಗನ ಚಪ್ಪಲಿ ಬಡಿಸ್ಬೇಕೈತಿ, ನೀಲಿ ಮಾತಾಡ್ಬಾರ್ದು, ದೂರ ಮಾತಾಡ್ತು ಬಾ, ಮಂದಿ ಮಾತಾಡಬಾರ್ದು ನಾವೆಲ್ಲ ಹೇಳಿದೆವು. ನಾವು ಫಸ್ಟ್ ಟೈಮ್ ನಾವೆಲ್ಲ ಸಾವ್ಕಾರ ನಾವು ಎಂದೂ ಇಲ್ಲಿ ಕಾಂಗ್ರೆಸ್ ಚಿಹ್ನೆ ಹಚ್ಕೊಂಡಿಲ್ಲ. ನಾವು ನೋಡ್ರಿ ಮೊಬೈಲ್ದಾಗ ಕಾಂಗ್ರೆಸ್ ಚಿಹ್ನೆ ಹಚ್ಕೊಂಡು ನಾವು ಎದಿಗೆ ಹಚ್ಕೊಂಡು ಮಾಡಿದ್ವಿ ನಾವೆಲ್ಲ. ಅವ್ರ ಮನುಷ್ಯರು ಹೇಳ್ತಾರೋ ಇಲ್ಲಿ ಕಾಂಗ್ರೆಸ್ ಅಲ್ಲಿ ಬಿಜೆಪಿ ಮಾಡತ್ತಾರೆ, ಹೆಂಗೆ ಹೇಳ್ರಿ. ಸತೀಶ್ ಸಾವ್ಕಾರ ಇಲ್ಲಿ ಕಾಂಗ್ರೆಸ್ ಮಾಡ್ಸವ್ರ, ಅವ್ರ ಮನುಷ್ಯರ 5 ಮಂದಿ ಬಂದಿದ್ರಲ್ಲ, ಇಲ್ಲಿ ಕಾಂಗ್ರೆಸ್ ಹೇಳವ್ರ, ಅವ್ರಿಗೆ ಅಲ್ಲಿ ಫೋನ್ ಬರೋಣ ಅಲ್ಲಿ ಬಿಜೆಪಿ ಹಾಕತ್ತ ಅವ್ರು ಹೇಳವ್ರ.
ಲಕ್ಷ್ಮೀ ಹೆಬ್ಬಾಳ್ಕರ್ ಕ್ಷೇತ್ರ.
ಇಲ್ಲಿ ಬಂದಂತವ್ರು belagavi ಒಳಗ ಬಿಜೆಪಿ
ಸತೀಶ್ ಸಾವ್ಕಾರ ಬಂದವ್ರು ನಮ್ಮ ಮನ್ಯಾಗ, ನಮ್ಮ ಊರಾಗ 5 ಮಂದಿ ಬಂದಿದ್ರು ಅವ್ರು, 5 ಮಂದಿ ಅದನ್ನೇ ಹೇಳ್ತಿದ್ರು, ಬಿಜೆಪಿ ಮಾಡತ್ ಹೇಳ್ತಿದ್ರು ಅವ್ರು 5 ಮಂದಿ. ಇಲ್ಲಿ ಬಂದು ನಮ್ಗೆ ಕಾಂಗ್ರೆಸ್ ಓಟ್ ಹಾಕ್ಸ್ರಿ ಒತ್ತಡ ಮಾಡ್ತಿದ್ರು.
ಅವ್ರ ಕಾರ್ಯ
ನಾವೆಲ್ಲ ಮಾಡಕ್ ಹತ್ತಿದ್ರು ಎಬ್ಸೋ ಮಂದಿ ಇಲ್ಲಿ ಕಾಂಗ್ರೆಸ್ ಮಾಡಕ್ ಹಚ್ಚವ್ರ, ಅಲ್ಲಿ ಬಿಜೆಪಿ ಮಾಡತ್ ಹೇಳ್ತಿದ್ರು ಅವ್ರ ಫೋನ್ ಬಂದಾಗ. ನಾವು ಅವ್ರನ್ನ 5 ಮಂದಿನ ಒಂದ್ಸಲ ಕುಣಿಸಿ ಬೇದನ್ರಿ ಅವ್ರು, ನಿಂಗೆಲ್ಲ ಇಲ್ಲಿ ಮಾಡಬೇಡ, ನೀವೇನು ಪರ್ಸನಲ್ ಆ ಕಡೆ ಮಾಡ್ಕೊ ತಗೋರಿ ಅಂತ ಹೇಳಿದ್ವಿ ನಾವು. ಹಾಂ, ಎಲ್ಲ ಅವ್ರ ರೀ, ಮತ್ತಾರು ಇಲ್ಲ. ಅವ್ರು ಅದಾರ ನಮ್ಮ ಊರಾಗ, ನಮ್ಮ ಪ್ರೂಫ್ ಐತಿ. ನಮ್ಮ ಊರಾಗ ನಾವು 10 ಮಂದಿ ಕೂಡಿ ಬೇದವಿ ಅವ್ರನ್ನ, ಹಂಗೆ ಮಾಡಬೇಡ, ಇಲ್ಲಿ ಏನು ಹೇಳಬೇಡ ಹೆಸಕಟ್ಟು ಹೇಳಿದ್ವಿ ಒಬ್ಬಗೆ.
ಯಾರನ್ನ ಬೇದರ್ ನೀವು?
ಅವು ಬಂದ ಸತೀಶ್ ಸಾವ್ಕಾರ ಮನುಷ್ಯರು ಬಂದವ್ರಿ, ಅವ್ರು ಏನಲ್ಲಿ ಫ್ಯಾಕ್ಟರ್ ಬಂದಿದ್ರಲ್ಲ 5 ಮಂದಿ, ಅವ್ರನ್ನ ಬೇರ್ ಕಳ್ಸಿದ್ವಿ ನಾವು.
ಅವ್ರ ಕಾರ್ಯಕರ್ತರು.
ಅಣ್ಣ ಇಲ್ಲಿ ಹಿಂಗೆ ಮಾಡಕ್ಕೆ ಹೋಗ್ಬೇಡ, ಇಲ್ಲಿ ನೀ ಅಲ್ಲಿ ಬಿಜೆಪಿ ಇಲ್ಲಿ ಕಾಂಗ್ರೆಸ್ ಮಾಯರ್ ಇಲ್ಲೆಲ್ಲ ಒಡಕ್ ಬರ್ತೈತಿ, ಹಿಂಗೆ ಮಾಡಕ್ಕೆ ಹೋಗ್ಬೇಡಪ್ಪ ಅಂತ ನಾವು ಹೇಳಿದ್ವಿ ರೀ. ಇಲ್ಲ ನಾ ತಪ್ಪಾತನ ಅಂತಂದ್ರಿ ಅವ್ರು. ಇಲ್ಲಿ ಹೇಳಂಗಿಲ್ಲ, ನೀನು ಮಾಡೋ ದೂರ ಆ ಕಡೆ ಹೋಗಿ ಮಾಡ್ಕೋ, ಇಲ್ಲಿ ಹೇಳಕ್ಕೆ ಹೋಗ್ಬೇಡ.